ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಓಶೋ ಅವರದು ಒಂದು ಪುಸ್ತಕದ ಬಗ್ಗೆ ಮಾಹಿತಿ ತಿಳಿಸುತ್ತಿದ್ದೇನೆ. ಅದರ ಹೆಸರು ಅಂತರಾಳದ ಯುದ್ಧ ಮತ್ತು ಶಾಂತಿ ಅಂತ. ಇದನ್ನು ಓಶೋ ಅವರದು ಒಂದು ಪ್ರವಚನ ರೂಪದಲ್ಲಿ ಜನರಿಗೆ ಕೊಟ್ಟಂತಹ ವಿಷಯ. ಇದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಓಶೋರವರು, ನಾವು ಅರ್ಜುನ ಅನ್ನೋ ವ್ಯಕ್ತಿ ಮಾನವ ಆಗಿದ್ದಾನೆ ಮತ್ತು ದುರ್ಯೋಧನ ಅನ್ನೋ ವ್ಯಕ್ತಿ ಪ್ರಾಣಿ ಮತ್ತು ಕೃಷ್ಣ ಅನ್ನೋ ವ್ಯಕ್ತಿ ದೈವಿಕತೆ. ಅಂದರೆ ಮನುಷ್ಯ ಈ ಎರಡರ ನಡುವೆ ಇದ್ದಾನೆ. ಎರಡರ ನಡುವೆ ಅಂದರೆ ಅರ್ಜುನನನ್ನು ಪ್ರತಿನಿಧಿಸುತ್ತಾರೆ ಜನರು. ಆದ್ದರಿಂದ ನಾವು ಯಾವುದ್ರ ಯಾವುದ್ರ ಕಡೆ ಆದರೂ ಹೋಗ್ಬೋದು, ಅಥವಾ ದೈವಿಕತೆಯ ಕಡೆ ಆದರೂ ಹೋಗ್ಬೋದು, ಅಥವಾ ಇಲ್ಲ ಅಂದರೆ ದುರ್ಯೋಧನ ಕಡೆ ಪ್ರಾಣಿ ಸಹಜ ಇದರಲ್ಲಿ ಆದರೂ ಹೋಗ್ಬೋದು. ಅದೇ ರೀತಿ ಈಗ ಜನರು ಒಂದು ಸಾರಾಯಿ ಕುಡಿತಿರ್ತಾರೆ. ಅದನ್ನು ಕುಡ್ದಿದ್ದರಿಂದ ಜನರು ಅವರು ದುರ್ಯೋಧನ ಕಡೆ ವಾಲುತ್ತಾರೆ. ಅಂದರೆ ದುರ್ಯೋಧನ ದೈವಿಕತೆಯನ್ನು ಬಿಟ್ಟು ಇದು ಪ್ರಾಣಿ ಸಹಜ ಕ್ರಿಯೆಯಲ್ಲಿ ತೊಡಗುತ್ತಾರೆ. ಅಂದರೆ ಒಂದು ಅಸಭ್ಯವಾಗಿ ವರ್ತನೆ ಮಾಡೋದು ಅಥವಾ ಜನರನ್ನು ಬೈಯೋದು, ಆ ರೀತಿ ಒಂದು ಮಾಡುತ್ತಾರೆ. ಈಚೆ ಕಡೆ ದೈವಿಕತೆ ಅಂದರೆ ಶ್ರೀಕೃಷ್ಣನ ಕಡೆ ವಾಲೋದು. ಅಂದರೆ ಈಗ ಆಲೋಚನೆ ರಹಿತವಾಗಿರುವುದು. ಆಲೋಚನೆ ರಹಿತ ಅಂದರೆ ಈಗ ಸಾಧು ಸಂತರು ಆಲೋಚನೆ ರಹಿತವಾಗಿರ್ತಾರಲ್ಲ, ಆ ರೀತಿ ನಾವು ಆಲೋಚನೆ ರಹಿತವಾಗಿ ಇರೋದು. ಅದೇ ರೀತಿ ನಾವು ಈಗ ಆಲೋಚನೆ ರಹಿತ ಅಂದರೆ ಈಗ ದುರ್ಯೋಧನನು ಆಲೋಚನೆ ರಹಿತ ವ್ಯಕ್ತಿನೇ. ಆದರೆ ಅವ ಅವನಂತಲೇ ದುಷ್ಟ ವಿಚಾರಗಳು ಇರುತ್ತೆ, ಅವು ಯಾವಾಗ ಬೇಕಾದಾಗ ಎದ್ದು ಬರ್ಬೋದು. ಈಗ ಸಣ್ಣ ಮಗು ಇರ್ತೈತೆ, ಅದರಲ್ಲಿ ಏನು ಒಂದು ದುಷ್ಟವಾದ ವಿಚಾರಗಳು ಅಥವಾ ಪ್ರಾಣಿ ಸಹಜ ಕ್ರಿಯೆಗಳು ಇರಲ್ಲ. ಆದರೆ ಆದರೆ ಬೆಳೆದ ದೊಡ್ಡವನಾದ ಬಳಿಕ ಇದೇ ರೀತಿ ಇರ್ತಾನಂತ ಹೇಳಕ್ಕೆ ಬರಲ್ಲ. ಆದ್ದರಿಂದ ಅವರು ಏನು ಹೇಳೋದು, ಶ್ರೀಕೃಷ್ಣ ಕಡೆ ವಾಲ್ಬೇಕಂದ್ರೆ ನಾವು ಅದು ಶೂನ್ಯವಾಗಬೇಕು ಯೋಚನೆ ಮಾಡುವಂಥ ಶಕ್ತಿ. ಅವಾಗ ಮಾತ್ರ ನಾವು ಒಂದು ಇದ್ರ ಕಡೆ ಅಂದರೆ ದೈವಿಕತೆ ಹೋಗಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಓಶೋ ಅವರು ಹೇಳುತ್ತಿದ್ದಾರೆ. ಅದೇ ರೀತಿ ದೃಷ್ಟ ದೃಷ್ಟಾತನ ಬಗ್ಗೆ ಒಂದು ಸ್ವಲ್ಪ ಓಶೋರವರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಅಂದರೆ ನನ್ನ ಮತ್ತು ನನ್ನ ಮಕ್ಕಳ ಮತ್ತು ಇನ್ನೊಬ್ಬರ ಮಕ್ಕಳ ಜೊತೆ ಯುದ್ಧ ಆದಂಥ ಸಂದರ್ಭವನ್ನು ವಿವರಿಸು ಸಂಜಯ ಅಂತ ಹೇಳ್ತಿದ್ದಾರೆ. ಅಂದರೆ ನನ್ನ ಅಂದರೆ ಅಲ್ಲೊಂದು ಬಾಂಧವ್ಯ ಬೆಳೀತು, ಬಯಕೆ ಶುರುವಾಯಿತು. ಆದ್ದರಿಂದ ನಾವು ಬಾಂಧವ್ಯ ಮತ್ತು ನನ್ನತನವನ್ನು ಬಿಡಬೇಕಾಗುತ್ತೆ. ಅಂದರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋತೇವೆ ಯಾವಾಗೂ, ಅದನ್ನು ನಾವು ಬಿಡಬೇಕಾಗುತ್ತೆ. ಆ ವಿಚಾರವನ್ನು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಅವರು ಅಂದರೆ ಅರ್ಜುನ ಯಾವ ರೀತಿ ಒಂದು ವಿಷಾದದ ಯೋಗದ ರೀತಿಯಲ್ಲಿ ಇದ್ದಲ್ಲ, ಆ ಪರಿಸ್ಥಿತಿ ಎಲ್ಲ ಮಾನವರಿಗೂ ಅದೇವೆ ಅಂತ. ಅಂದರೆ ನಾವು ಈ ಮಾನವತ್ವವನ್ನು ದಾಟಿದ ಬಳಿಕ ದೈವಿಕತೆ ಬರ್ತದೆ. ಅಥವಾ ನಾವು ಕುಡಿದು ಇದನ್ನು ಮಾಡೋದ್ರಿಂದ ಪ್ರಾಣಿ ಸಹಜ ಕ್ರಿಯೆಗಳಲ್ಲಿ ತೊಡಗ್ಬೋದು. ಆದ್ದರಿಂದ ನಾವು ಎರಡು ಸೆಂಟರ್ ಅಂದರೆ ಸೆಂಟರ್ ಪಾಯಿಂಟಲ್ಲಿ ಇದ್ದೇವೆ. ಆದ್ದರಿಂದ ಹೊಸೂರವರು ಈ ವಿಚಾರವನ್ನು ಇಟ್ಟುಕೊಂಡು ಈ ಗೀತೆ ಗೀತೆಯ ಅಂದರೆ ಭಗವದ್ಗೀತೆಯ ಈ ಪುಸ್ತಕದಲ್ಲಿ ಈ ವಿಚಾರಗಳನ್ನು ಇಟ್ಟುಕೊಂಡು ಮಾ ಈ ಪುಸ್ತಕದಲ್ಲಿ ಮಾಹಿತಿ ತಿಳಿಸಿದ್ದಾರೆ. ಅದೇ ರೀತಿ ದುರ್ಯೋಧನ ಬಗ್ಗೆನೂ ಹೇಳಿದ್ದಾರೆ. ಅದೇ ರೀತಿ ಈ ಪುಸ್ತಕದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಅವರು ಮಂಜಿನ ಹನಿ ಮತ್ತು ಸಾಗರ ಅನ್ನೋ ಚಾಪ್ಟರ್ನಲ್ಲಿ, ಅಂದರೆ ನಾವು ಎಲ್ಲ ಮನುಷ್ಯರು ಮಂಜಿನ ಹನಿ, ನಾವು ಸಾಗರದಲ್ಲಿ ಒಂದಾಗಬೇಕಾಗುತ್ತೆ. ಅಂದರೆ ಸಾಗರ ಅಂದರೆ ದೈವಿಕತೆ ಅಥವಾ ಅಸ್ತಿತ್ವ, ಇದರಲ್ಲಿ ಒಂದಾಗಬೇಕಾಗುತ್ತೆ. ಆದ್ದರಿಂದ ಅವರು ಏನು ಹೇಳಿದ್ದಾರೆ ಅಂದರೆ, ನಾವು ಎಷ್ಟೇ ಒಂದು ಪ್ರಯತ್ನ ನಾವು ಅಹಂ ಇಟ್ಕೊಂಡ್ರೂ ನಾವು ಸಾಗರದಲ್ಲಿ ಒಂದಾಗಬೇಕಾಗುತ್ತೆ. ಆದ್ದರಿಂದ ಸಾಗರನ ಬಿಟ್ಟು ನಾವು ಎಲ್ಲೂ ಅಳಿಗಾಡೋಕ್ಕಾಗೋದಿಲ್ಲ. ಆದ್ದರಿಂದ ನಾವು ಮಂಜಿನ ಹನಿ ರೀತಿ ನಾವು ಅಸ್ತಿತ್ವಕ್ಕೆ ಶರಣಾಗಬೇಕಾಗುತ್ತೆ. ಆದ್ದರಿಂದ ಅವರು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದೇ ರೀತಿ ಅವರು ಅಲ್ಬರ್ಟ್ ಅಲ್ಬರ್ಟ್ ಐನ್ಸ್ಟೀನ್ ಮತ್ತು ಮೇರಿ ಕ್ಯೂರಿ ಉದಾಹರಣೆ ಹೇಳಿದ್ದಾರೆ. ಅಂದರೆ ಅವರು ಮೇರಿ ಕ್ಯೂರಿ ಅವರು ಒಂದು ವಿಷಯವನ್ನು, ಅಂದರೆ ಅವರು ವಿಜ್ಞಾನಿ ಮೇರಿ ಕ್ಯೂರಿ ಅವರು ಯುರೇನಿಯಂ ಕಂಡುಹಿಡಿದಂಥ ಇವರು ವ್ಯಕ್ತಿ. ಅವರು ಒಂದು ಪುಸ್ತಕದಲ್ಲಿ ಬರೆದು ಅವರಿಗೆ ಅದರ ಆನ್ಸರ್ ಸಿಗಲಿಕ್ಕೆ ಅದನ್ನು ಅವರು ರಾತ್ರಿ ಮಲ್ಕೊಳ್ಳುವಂತಲೇ ಅವರು ಇಟ್ಕೊಂಡು ಮಕ್ಕೊಂಡಿರ್ತಾರೆ ಬುಕ್ಕನ್ನು. ಅವಾಗ ರಾತ್ರಿ ಅವರಿಗೆ ಕನಸಿನಲ್ಲಿ ಬಂದಂತಹ ಒಂದು ಸಬ್ಜೆಕ್ಟನ್ನು ಮತ್ತು ಬರೆದ ಕೂಡಲೇ ಮುಂಜಾನೆ ಎದ್ದ ಕೂಡಲೇ ಅವರು ಯಾರು ಬರೆದಿದ್ದಾರೆ ಅಂತ ವಿಚಾರ ಮಾಡ್ತಾರೆ. ಅವಾಗ ಅವಾಗ ಅಹಂ ಅನ್ನೋದು ನಾವು ಮಲ್ಕೊಂಡು ಟೈಮ್ನಾಗ ಇರೋದಿಲ್ಲ. ಆದ್ದರಿಂದ ಈ ವಿಷಯವನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು ಹೊಸೂರವರು. ಅದೇ ರೀತಿ ಇಲ್ಲಿ ದುರ್ಯೋಧನ, ಯುಧಿಷ್ಠಿರ ಅಥವಾ ಮನ ಇತರೆ ವ್ಯಕ್ತಿಗಳ ಮನಸ್ಥಿತಿಯನ್ನು ಕುರಿತು ಈ ಸಬ್ಜೆಕ್ಟ್ನಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇದು ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಇದು ಭಗವದ್ಗೀತೆಯ ಸಂಬಂಧಪಟ್ಟ ನಮ್ಮ ಒಳಗಿನ ಯುದ್ಧದ ಮನಸ್ಥಿತಿ ಯಾವ ರೀತಿ ಇರ್ತೈತಿ, ಶಾಂತಿಯ ಮನಸ್ಥಿತಿ ಯಾವ ರೀತಿ ಯಾವ ರೀತಿ ಇರ್ತೈತಿ ಅನ್ನೋದನ್ನು ಈ ಪುಸ್ತಕದ ಉದ್ದಕ್ಕೂ ಅವರು ಹೊಸೂರವರು ತಿಳಿಸುವಂತ ಹೋಗಿದ್ದಾರೆ. ಖಂಡಿತ ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು, ನೀವು ಕೊಂಡು ಓದ್ಬೋದು. ತುಂಬ ಧನ್ಯವಾದಗಳು ಎಲ್ಲರಿಗೂ. ಅದೇ ರೀತಿ ನನ್ನ ಪುಸ್ತಕದ ಬಗ್ಗೆ ನಿಮಗೆ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಅದೇ ರೀತಿ ನನ್ನ ಚಾನಲ್ ಬಗ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.